ಚನ್ನಪಟ್ಟಣ ಅಂದರೆ ಒಂದು ವಿಶೇಷ, ವಿಶೇಷಗಳಲ್ಲಿ ವಿಶೇಷ. ಬಹುತೇಕ ಬೆಂಗಳೂರು ಮೈಸೂರು ಹೆದ್ದಾರಿಯನ್ನು ನಾವು ಸ್ವಾತಂತ್ರ್ಯ ಪೂರ್ವದಿಂದ ತೆಗೆದುಕೊಂಡ್ರೆ ಮಂಡ್ಯ ಜಿಲ್ಲೆ ಆಗೋಕ್ಕಿಂತ ಮುಂಚೆಲೇ ಚನ್ನಪಟ್ಟಣ ಪ್ರಬುದ್ಧ ಮಾನದಲ್ಲಿತ್ತು. ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರಿರ್ಬೋದು, ಜಾನಪದ ಇರ್ಬೋದು, ಗಂಗರ ರಾಜಧಾನಿ ಚನ್ನಪಟ್ಟಣದಲ್ಲಿದ್ದಂಥ ಇರ್ಬೋದು, ಜಗದೇಕ ವೀರ ಇದ್ದಂಥ ಇರ್ಬೋದು, ಅಥವಾ ಅರಮನೆ ಇದ್ದಂಥದ್ದು ಇರ್ಬೋದು. ಹೋರಾಟಗಳು, ಅದರಲ್ಲಿ ವಿಶೇಷವಾಗಿ ಚಳುವಳಿಗೆ ಸಂಬಂಧಪಟ್ಟಂತೆ ಹಲವಾರು ಸಹಸ್ರಾರು ಹೋರಾಟಗಳನ್ನು ಮಾಡಿದಂಥ ಭೂಮಿ ಚನ್ನಪಟ್ಟಣ. ಈಗಲೂ ಸಹ ಒಂದು ಬುದ್ಧಿವಂತರ ತಾಲೂಕು, ಅತಿ ಹೆಚ್ಚು ಶಿಕ್ಷಣವನ್ನು ಪಡೆದಿರುವಂಥ ತಾಲೂಕು ಅಂತ ಹೆಮ್ಮೆಯನ್ನು ನಾವು ಪಡ್ಕೊಂಡಿದ್ದೀವಿ ಅನ್ನೋದಕ್ಕೆ ನನಗೂ ಸಹ ಒಂದು ಹೆಮ್ಮೆ. ಯಾಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಚನ್ನಪಟ್ಟಣದ ತಾಲೂಕಿನ ಹೊಂಗನೂರು ಗ್ರಾಮದಲ್ಲಿ ಒಂದು ವಿಶೇಷವಾದ ಶಾಲೆ ಆರಂಭವಾಗ್ತಾ ಇದೆ. ಅದು ಸರ್ಕಾರಿ ಶಾಲೆ. ಅದರಲ್ಲೇನು ವಿಶೇಷ ಅಂತೀರಾ? ಎಸ್, ಕಣ್ವ ಫೌಂಡೇಶನ್ ಮತ್ತು ಕರ್ನಾಟಕ ಸರ್ಕಾರ, ಅಂದರೆ ಕರ್ನಾಟಕ ಸರ್ಕಾರದ ಜಾಗ ಕಣ್ವ ಫೌಂಡೇಶನ್ನ ಕಣ್ವ ವೆಂಕಟಪ್ಪ ಎಂದೇ ಪರಿಚಿತರಾದಂತಹ ಡಾಕ್ಟರ್ ಕಣ್ವ ವೆಂಕಟಪ್ಪನವರು ಒಂದು ಶಾಲೆಯನ್ನು, ಎರಡು ಶಾಲೆಯನ್ನು ನಿರ್ಮಿಸಿದ್ದಾರೆ. Pre K G, L K G, U K G, first standard. ಅವರ ಹಳೆಯ ಮನೆಯ ಮುಂದೆಯೇ ಒಂದು ಇದ್ದಂಥ ಹಳೆಯ ಶಾಲೆಯನ್ನು, ಶಿಥಿಲಗೊಂಡಿದ್ದಂಥ ಶಾಲೆಯನ್ನು ಕೆಡವಿ ಸರ್ಕಾರದ ಅನುಮತಿ ಮೇರೆಗೆ ಅಲ್ಲಿ ಒಂದು ಸುಸಜ್ಜಿತವಾದ ಶಾಲೆಯನ್ನು ಕಟ್ಟಿದ್ದಾರೆ. ಈಗ ಆಗಲೇ ಇದ್ದಂತಹ ಇರುವಂತಹ ಹೊಂಗನೂರು ಪ್ರೌಢಶಾಲೆ ಅಥವಾ ಮಾಧ್ಯಮಿಕ ಶಾಲೆ ಮತ್ತು ಪ್ರೌಢಶಾಲೆ ಏನಿದೆಯೋ ಅಲ್ಲಿ up to P U C ತನಕ, P U C second year ತನಕ, ಅಂದರೆ ಕರ್ನಾಟಕ ಪಬ್ಲಿಕ್ ಶಾಲೆಯನ್ನು ನಿರ್ಮಿಸಿದ್ದಾರೆ. ಎಷ್ಟು ಸುಂದರವಾಗಿದೆ ಗೊತ್ತಾ? ಕೇವಲ ಕಟ್ಟಡ ಅಷ್ಟೇ ಸುಂದರವಾಗಿಲ್ಲ, ಕಟ್ಟಡದೊಳಗಡೆ ಇರುವಂತಹ ಶಿಕ್ಷಣಕ್ಕೆ ಬೇಕಾದಂತಹ ಎಲ್ಲ ಸಾಮಾನು ಸರಂಜಾಮುಗಳನ್ನು ಸಹ ಅಲ್ಲಿ ಜೋಡಿಸಿಟ್ಟಿದ್ದಾರೆ. ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ಸಣ್ಣ ತೊಂದರೆ ಆಗದಂತೆ ನೋಡಿಕೊಳ್ಳುವುದರ ಜೊತೆಗೆ ಆ ಟಾಯ್ಲೆಟ್ಗಳಿಂದ ಹಿಡಿದು ಬೆಂಚ್ ಡೆಸ್ಕ್ಗಳಿಂದ ಹಿಡಿದು ಏನಿವತ್ತು ಸ್ಯಾಟಲೈಟಿಂದ ಬರುವಂಥ ಪಾಠಗಳನ್ನು ಹೇಗೆಲ್ಲ ಕೇಳ್ಬೋದು, ಅತ್ಯಾಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಶಾಲೆಯನ್ನು ನಿರ್ಮಿಸಿದ್ದಾರೆ. ಕರ್ನಾಟಕ ಸರ್ಕಾರ ಜಾಗ ಕೊಟ್ಟಿದೆ, ಅಲ್ಲಿ ಶಾಲೆ ನಿರ್ಮಿಸಿದ್ದಾರೆ. ಅವರು ಶ್ರೀಮತಿ ಚಿನ್ನಮ್ಮ ಮಂಚೇಗೌಡ ಕರ್ನಾಟಕ ಪಬ್ಲಿಕ್ ಶಾಲೆ, ಹೊಂಗನೂರು, ಚನ್ನಪಟ್ಟಣ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ, ಅಂದರೆ ಅಂದಿನ ರಾಮನಗರ ಜಿಲ್ಲೆ, ಈ ಶಾಲೆಯನ್ನು ಅವರು ನಿರ್ಮಾಣ ಮಾಡಿದ್ದಾರೆ. ಸಂಪೂರ್ಣ ವೆಚ್ಚ ಹದಿನಾಲ್ಕು ಕೋಟಿಗೆ ಆಗಿತ್ತು. ಈಗ ಹತ್ತತ್ರ ಹದಿಮೂರುವರೆ ಕೋಟಿಗೂ ಹೆಚ್ಚು ಹಣ ಖರ್ಚಾಗಿದೆ. ಇನ್ನೂ ಸಣ್ಣ ಪುಟ್ಟ ಖರ್ಚುಗಳಿದೆ, ಹದಿನಾಲ್ಕು ಮೀರಿ ಹೋಗ್ಬೋದು ಅನ್ನುವಂಥದ್ದು ಡಾಕ್ಟರ್ ಕಣ್ವ ವೆಂಕಟಪ್ಪರ ಉವಾಚವಾಗಿದೆ. ಅವ್ರ ತಂದೆ ತಾಯಿ ಹೆಸರಲ್ಲಿ ಈ ಬೃಹತ್ ಕಟ್ಟಡವನ್ನು, ಅಂದರೆ ಶಾಲಾ ಕಟ್ಟಡವನ್ನು ಪ್ರೀ ಕೆ ಜಿಯಿಂದ ಹಿಡಿದು ಸೆಕೆಂಡ್ ಪಿ ಯು ಸಿ ಅಂದರೆ ಕರ್ನಾಟಕ ಪಬ್ಲಿಕ್ ಶಾಲೆ ಏನೆಲ್ಲ ಮಾರ್ಗದರ್ಶನ ಮಾಡ್ತಾಯಿದೆ ಆ ಮಾರ್ಗದರ್ಶನದಲ್ಲಿ ನೀಡಿದ್ದಾರೆ. ನಿಜಕ್ಕೂ ಇದೊಂದು ಸಾಹಸ ಅಂತಲೂ ಹೇಳ್ಬೋದು, ಹೆಮ್ಮೆ ಅಂತಲೂ ಹೇಳ್ಬೋದು. ಇಂಥವ್ರು ಪ್ರತಿ ಪಂಚಾಯತಿಗೆ ಒಬ್ಬೊಬ್ಬರು ಇದ್ದಿದ್ದರೆ ಖಂಡಿತವಾಗ್ಲೂ ಸರ್ಕಾರಿ ಶಾಲೆಗಳು, ಅದರಲ್ಲಿ ಕನ್ನಡ ಶಾಲೆಗಳು ಮುಚ್ತಾ ಇರಲಿಲ್ಲ. ನನಗೆ ಎಲ್ಲೋ ಒಂದು ಕಡೆ ಏನಪ್ಪ ಕಾಡ್ತಾ ಇದೆ ಅಂತ ಅಂದರೆ, ಇಷ್ಟೊಂದು ಈ ಶಾಲೆ ಇಷ್ಟೆಲ್ಲ ಖರ್ಚು ಮಾಡಿ ಅವರೊಂದು ಒಳ್ಳೆ ಮನಸ್ಸಿನಿಂದ ಇಷ್ಟೆಲ್ಲ ಕಟ್ಟಿರಬೇಕಾದ್ರೆ ಶಿಕ್ಷಕರು ಇದನ್ನು ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೆ, ಆ ಥರ ಒಳ್ಳೆ ಶಿಕ್ಷಕರು ಸಿಗ್ತಾರಾ? ಬಿ ಒ ಇರ್ಬೋದು, ಡಿ ಡಿ ಪಿ ಇರ್ಬೋದು, ಕರ್ನಾಟಕ ಸರ್ಕಾರ ಶಿಕ್ಷಣ ಇಲಾಖೆ ಇರ್ಬೋದು, ಅಥವಾ ಸ್ಥಳೀಯ ಆಡಳಿತ, ಜಿಲ್ಲಾಡಳಿತ ಇರ್ಬೋದು, ಸಕಾಲಕ್ಕೆ ಒಳ್ಳೊಳ್ಳೆ ಶಿಕ್ಷಕರನ್ನ ಅಲ್ಲಿ ನೇಮಿಸಿ ಅದು ಹೆಚ್ಚು ಅಂಕಗಳನ್ನ ಪಡೆಕು ಪಡೆದುಕೊಳ್ಳುವಂತಹ ಒಂದು ವಿದ್ಯಾರ್ಜನೆ ಜೊತೆಗೆ ಸಾಮಾನ್ಯ ಜ್ಞಾನವನ್ನು ತುಂಬುವಂತಹ ಶಿಕ್ಷಕರು ಬಂದರೆ ಖಂಡಿತವಾಗ್ಲೂ ಇವರು ಮಾಡಿದಂತಹ ಕೆಲಸ ಸಾರ್ಥಕವಾಗುತ್ತದೆ ಅನ್ನೋದು ನಮ್ಮೆಲ್ಲರ ಆಶಯ. ಅದರ ಜೊತೆಗೆ ನಾಳೆ ಅಂದರೆ ದಿನಾಂಕ ಹದಿನೆಂಟು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಸಮಯ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹೊಂಗನೂರಿನ ಪ್ರೌಢಶಾಲೆ ಆವರಣದಲ್ಲಿ ಈ ಶಾಲೆಯನ್ನು ಉದ್ಘಾಟನೆ ಮಾಡ್ತಾ ಇದ್ದ ಮಾಡ್ತಾ ಇದ್ದಾರೆ. ಈ ಉದ್ಘಾಟನೆಗೆ ಡಾಕ್ಟರ್ ಕಣ್ವ ವೆಂಕಟಪ್ಪನವರು ತಾವೆಲ್ಲರೂ ಆಗಮಿಸ್ ಆಗಮಿಸಬೇಕು, ತಾವೆಲ್ಲರೂ ಉಪಸ್ಥಿತರಿರಬೇಕು, ತಾವು ಬಂದು ಸಹಕರಿಸಬೇಕು, ಪ್ರತಿಯೊಬ್ಬರೂ ನನ್ನ ತಾಲೂಕಿನ ಹೆಮ್ಮೆಯ ಎಲ್ಲ ಜನತೆ ಬರಬೇಕು ಅಂತೇಳಿ ಅವರು ಮನವಿ ಮಾಡಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ, ಪೀಠಾಧ್ಯಕ್ಷರು, ಆದಿಚುಂಚನಗಿರಿ ಸಂಸ್ಥಾನ ಮಠ, ಮಂಡ್ಯ, ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಈ ಕಟ್ಟಡದ ಉದ್ಘಾಟನೆಯನ್ನು ಕರ್ನಾಟಕ ಸರ್ಕಾರದ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ವಹಿಸಲಿದ್ದಾರೆ. ಪ್ರಾಥಮಿಕ ಶಾಲಾ ಕಟ್ಟಡ ಅಂದರೆ ಈಗ ಮೊದಲೇ ಹೇಳಿದಂಗೆ pre K G to first standard ತನಕ ಇರುವಂಥ ಶಾಲಾ ಕಟ್ಟಡದ ಉದ್ಘಾಟನೆಯನ್ನು ಕರ್ನಾಟಕ ವಿಧಾನ ಪರಿಷತ್ತಿನ ಸಭಾಪತಿಗಳು ಹಾಗೂ ಮಾಜಿ ಮಂತ್ರಿಗಳು ಆದಂತಹ ಬಸವರಾಜ ಹೊರಟ್ಟಿಯವರು ಉದ್ಘಾಟಿಸಿದರೆ, ಸೈನ್ಸ್ ಲ್ಯಾಬ್ ಉದ್ಘಾಟನೆಯನ್ನು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಉದ್ಘಾಟಿಸಲಿದ್ದಾರೆ. ಕಂಪ್ಯೂಟರ್ ಲ್ಯಾಬ್ನ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಸಚಿವರಾದಂತಹ ಶ್ರೀ ಮಧು ಬಂಗಾರಪ್ಪ ಉದ್ಘಾಟಿಸಲಿದ್ದಾರೆ. ಲೈಬ್ರರಿ ಉದ್ಘಾಟನೆ ಅಂದರೆ ಬಹಳ ಮುಖ್ಯ. ಇವತ್ತು ಎಷ್ಟೆಲ್ಲ ಕಂಪ್ಯೂಟರ್ನ ಗುಂಡ್ರು ಸಹ ಲೈಬ್ರರಿ ಅನ್ನುವುದು ನಿಮಗೆ ಪುಸ್ತಕ ಜ್ಞಾನ ಎಷ್ಟಿದೆ ಅಂದರೆ ಅದ್ರ ಮೇಲ್ಪಟ್ಟು ನೀವು ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಪುಸ್ತಕಗಳು ಬಹಳ ಮುಖ್ಯ. ಆ ಲೈಬ್ರರಿ ಉದ್ಘಾಟನೆಯನ್ನು ನಮ್ಮ ಹೆಮ್ಮೆಯ, ನಾವಿನ್ನೂ ರಾಜಕಾರಣಿ ಅಂತ ಗಮನಿಸ್ಕೊಳ್ಳೋಕ್ಕಾಗದೇ ಇರುವಂತಹ ಸುಪ್ರಸಿದ್ಧ ವೈದ್ಯರಾದಂತಹ ಲೋಕಸಭಾ ಸದಸ್ಯರು ಆದಂತಹ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯರು ಆದಂತಹ ಡಾಕ್ಟರ್ ಸಿ ಎನ್ ಮಂಜುನಾಥ್ ಉದ್ಘಾಟಿಸಲಿದ್ದಾರೆ. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸ್ಥಳೀಯ ಅಂದರೆ ಚನ್ನಪಟ್ಟಣ ವಿಧಾನ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಸಿ ಪಿ ಯೋಗೇಶ್ವರ್ ಅವರು ವಹಿಸಲಿದ್ದಾರೆ. ಇನ್ನು ವಿಶೇಷ ಆಹ್ವಾನಿತರಾಗಿ ಇದೇ ಕಾರ್ಯಕ್ರಮದಲ್ಲಿ ಈ ಹಿಂದೆ ಶಿಕ್ಷಣ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಈ ಶಾಲೆಗೆ ಪರ್ಮಿಷನ್ ಕೊಟ್ಟಂತಹ ಈಗ ಹಾಲಿ ಶಾಸಕರು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ಮಾಜಿ ಶಿಕ್ಷಣ ಸಚಿವರಾದಂತಹ ಎಸ್ ಸುರೇಶ್ ಕುಮಾರ್ ಅವರು ಇರ್ತಾರೆ. ವಿಧಾನ ಪರಿಷತ್ ಸದಸ್ಯರಾದಂತಹ ಪುಟ್ಟಣ್ಣ, ಮತ್ತೋರ್ವ ವಿಧಾನ ಪರಿಷತ್ ಸದಸ್ಯ ಎಸ್ ರವಿ, ಮತ್ತೋರ್ವ ವಿಧಾನ ಪರಿಷತ್ ಸದಸ್ಯರಾದಂಥ ರಾಮೋಜಿಗೌಡ ಹಾಗೂ B M I C P A chairman ಆದಂತಹ ರಘುನಂದನ್ ರಾಮಣ್ಣ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಆದಂತಹ ರಶ್ಮಿ ಮಹೇಶ್, ಗ್ಯಾರಂಟಿ ಯೋಜನೆಗಳು ಕರ್ನಾಟಕ ಸರ್ಕಾರದ ಅಧ್ಯಕ್ಷರಾದಂತಹ ರಂಗಪ್ಪ ಇವರು ವಿಶೇಷ ಆಹ್ವಾನಿತರಾಗಿರ್ತಾರೆ. ಅವ್ರ ಜೊತೆಗೆ ನಮ್ಮ ಅಂದಿನ ರಾಮನಗರ ಇಂದಿನ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಯಾದಂತಹ ಶ್ರೀನಿವಾಸಗೌಡ, ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದಂತಹ ಬಸವರಾಜೇಗೌಡ, ಚನ್ನಪಟ್ಟಣ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಪ್ರಮೋದ್, ಹೊಂಗನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ Roopa Nanjegowda, S D M C ಅಧ್ಯಕ್ಷರಾದಂತಹ ಜ್ಯೋತಿ, ಮತ್ತೋರ್ವ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ವೆಂಕಟೇಶ್ ಇವರು ಸಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಆಗಿರೋದ್ರಿಂದ ಬಿಲ್ಡಿಂಗ್ನ ಇವರೇ ಕಟ್ಟಿದ್ರು ಸಹ ನಮ್ಮೆಲ್ಲರ ಹೆಮ್ಮೆಯ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಜಿಲ್ಲಾಧಿಕಾರಿಯಾದಂತಹ ಯಶವಂತ್ ವಿ ಗುರುಕರ್ ಹಾಗೂ ಜಿಲ್ಲಾ ಪಂಚಾಯತ್ನ ಸಿಇಒ ಆದಂತಹ ಅನ್ಮೋಲ್ ಜೈನ್ ಇವರ ಜೊತೆಗೆ ಈ ಕಟ್ಟಡವನ್ನು ಸಾರ್ಥಕಗೊಳಿಸಿರುವಂತಹ, ಶಿಕ್ಷಣಕ್ಕೆ ಒತ್ತು ನೀಡಿರುವಂತಹ ಶಿಕ್ಷಣ ಪ್ರೇಮಿ, ಖ್ಯಾತ ವೈದ್ಯರಾದಂತಹ ಹೊಂಗನೂರು ಗ್ರಾಮದ ಸುಪುತ್ರರಾದಂತಹ ಕಣ್ವ ಹೆಸರನ್ನು ಸಹ ಚಿರಸ್ಥಾಯಿಯಾಗಿಸಿರುವಂತಹ ಡಾಕ್ಟರ್ ವೆಂಕಟಪ್ಪರವರು ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಖಂಡಿತವಾಗ್ಲೂ ಎಲ್ಲರೂ ಬರಬೇಕು ಅಂತ ಹೇಳಿದ್ದಾರೆ. ಇದೊಂದು ವಿಶೇಷವಾದ ಕಾರ್ಯಕ್ರಮ. ತಾವೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಳುವುದರ ಜೊತೆಗೆ ನಾನು ಏನಾದರೂ ಸಮಾಜಕ್ಕೆ ಕೊಡಬೇಕು, ಸಮಾಜ ನನಗೆ ಏನೆಲ್ಲ ಕೊಟ್ಟಿದೆ, ನಾನೇನು ಕೊಡಲಿಕ್ಕೆ ಸಾಧ್ಯ ಅನ್ನುವಂಥ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಂತ ಒಂದು ಒಳ್ಳೆಯ ಕಾರ್ಯಕ್ರಮ ಇದು. ಕೇವಲ ಹಣ ಇದ್ದರೆ ಸಾಲದು, ನನ್ನ ಸಂಪತ್ತನ್ನೇ ದುಪ್ಪಟ್ಟು ಮಾಡಿಕೊಂಡ್ರೆ ಸಾಲದು, ಸಮಾಜ ನನಗೆ ಪ್ರತಿಯೊಂದನ್ನು ಕೊಟ್ಟಿದೆ, ಸೊ ನನ್ನ ಕೊಡುಗೆ ಏನು ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡುವಂಥ ಸುಸಂದರ್ಭ ಎಲ್ರಿಗೂ ಇದು. ಹಾಗಾಗಿ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಸಹ ನಮ್ಮದೇ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ ಮೂಲಕ ಸ್ವಾಗತವನ್ನು ಕೋರ್ತೇನೆ. ಬಂದವರಿಗೆಲ್ಲ ಅಭಿನಂದನೆಯನ್ನು ತಿಳಿಸ್ತೇನೆ. ಈ ಹಿಂದೆ ಇದೇ ನಮ್ಮ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾದಿಂದ ಡಾಕ್ಟರ್ ಕಣ್ವ ವೆಂಕಟಪ್ಪರವರ ಸಂದರ್ಶನವನ್ನು ಸಹ ಈ ಶಾಲೆಗೆ ಸಂಬಂಧಪಟ್ಟಂತೆ ಮಾಡಿದ್ದೇವೆ. ಅದನ್ನು ಸಹ ತಾವು ವೀಕ್ಷಣೆ ಮಾಡ್ಬೋದು. ಮತ್ತೊಮ್ಮೆ ಮತ್ತೊಂದು ವಿಚಾರವಾಗಿ ತಮ್ಮ ಮುಂದೆ ನಮಸ್ಕಾರ.